ಹಾಯ್ ಫ್ರೆಂಡ್ಸ್, ತುಂಬ ತುಂಬ ಮುಂದೆ ತುಂಬ. ನನ್ನ ಹೆಸರು SujathaYouTube vlog start ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀವಿ ವ್ಲಾಗು. ಇದು ನನ್ನ ಸಣ್ಣ ಮಗು, ಇದು ಎರಡನೇ ಮಗು ನಂದು. ಇವಳ ಹೆಸರು ಹೇಳಮ್ಮ, ಪರಿಚಯ ಮಾಡ್ಕೊ.
ಶ್ರದ್ಧಾ.
ಹೇಳು ನೀಟಾಗಿ.
ಶ್ರದ್ಧಾ.
ಮತ್ತೆ?
Fourth class, school Swami Vivekananda.
ಎಲ್ಲಿ?
Nellore.
ಹ್ಞೂ.
ಗೊಲು ಗೊಲು ನೈಟ್.
ಗೋಲು ಗೋಲು ಲೇಟ್ ಅಂತ ಇದ್ದಾಳೆ. ಅದು ಗುಡ್ ನೈಟು. ಅವರು ಫ್ರೆಂಡ್ಸ್ ಫ್ರೆಂಡ್ಸ್ ಹೇಳ್ಕೊಂಬೋದು ಗುಡ್ ನೈಟ್ಗೆ ಗೊಲು ಗೊಲು ಗುಡ್ ನೈಟ್ ಅಂತ ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್. ಅವಳು ಹೆಸರು ಗುಡ್ ನೈಟ್ಗೆ ಆ ಥರ ಹೆಸರಿಟ್ಟಿದ್ದು.